ನೋಡಿ, ಅಡಿಕೆ ಇಂಪೋರ್ಟ್ ಮಾಡೋ ಬಗ್ಗೆ, ಅಡಿಕೆ ಆಮದು ಮಾಡುವ ಬಗ್ಗೆ ಮಾಧ್ಯಮದಲ್ಲಿ ಭೂತಾನಿಂದ ಕಡಿಮೆ ಬೆಲೆಯ ಅಡಿಕೆ ಭಾರತ ದೇಶಕ್ಕೆ ಬರ್ತಾ ಇದೆ ಅಂತ ಹೇಳೋದು ನಿಮಗೆಲ್ಲ ಗೊತ್ತಿದೆ. ಇಂಪೋರ್ಟ್ ಪಾಲಿಸಿಯನ್ನು ಸಡಲೀಕರಣ ಮಾಡಿರುವುದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದನ್ನು ನೋಡಿ ನಾನು ಈ ಮೊದಲೇ ಮೊನ್ನೆ ರಾಜ್ಯದ ಮುಖ್ಯಮಂತ್ರಿಗೆ ಪತ್ರವನ್ನು ಕೊಟ್ಟಿದ್ದೆ. ಅಡಿಕೆ ಭೂತಾನಿಂದ ಏನು ಇಂಪೋರ್ಟ್ ಮಾಡ್ತಾರೆ ಅದಕ್ಕೆ ಆಗಿರುವಂಥ ರಿಸ್ಟ್ರಿಕ್ಷನ್ಗಳನ್ನು ನೀವು ಹಾಕಬೇಕು, ಮಿನಿಮಮ್ ಪ್ರ ಮಿನಿಮಮ್ ಪ್ರೈಸನ್ನು ಹಾಕಿ ಆನಂತರ ಕೊಡುವುದಿದ್ದರೂ ಆನಂತರ ಅವಕಾಶವನ್ನು ಕೊಡಬೇಕು. ಮಿನಿಮಮ್ ಪ್ರೈಸ್ ಹಾಕಿದರೆ ಯಾರಿಗೂ ಭೂತಾನಿಂದ ಅದನ್ನು ಇಂಪೋರ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ವಿನಂತಿ ಮಾಡ್ಕೊಂಡಿದ್ದೀನಿ, ನಮ್ಮ ಪತ್ರದಿಂದ ತಾವು ಕೇಂದ್ರದ ಮಂತ್ರಿಗಳಿಗೆ ಪತ್ರವನ್ನು ಬರೀಬೇಕು. ನಮ್ಮ ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರೀಸ್ ಮಿನಿಸ್ಟರ್ಗೆ ನೀವು ಪತ್ರವನ್ನು ಬರೀಬೇಕಂತ ವಿನಂತಿ ಮಾಡಿಕೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪತ್ರದ ಆಧಾರದ ಮೇಲೆ ಕೇಂದ್ರದ Commerce and Industries Minister Mister Piyush Goyal ಅವರಿಗೆ ಪಿಯೂಷ್ ಗೋಯಲ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಕಾಪಿ ಇದೆ. ಕೂಡಲೇ ನೀವು ಅದಕ್ಕೆ ರಿಸ್ಟ್ರಿಕ್ಷನನ್ನು ತರಬೇಕು, ಆ ಮೂಲಕ ಅಡಿಕೆಯನ್ನು ಬೆಳೆಯನ್ನು ಉಳಿಸುವಂಥ ಕೆಲಸ ಮಾಡಬೇಕು ಅನ್ನೋ ವಿಚಾರವನ್ನು ಹೇಳಿದ್ದೇವೆ. ಆ ಪತ್ರದ ಕಾಪಿಯನ್ನೆಲ್ಲ ನಿಮಗೆ ಕೊಟ್ಟಿದ್ದೇವೆ. ಇದಕ್ಕೆ ಪಕ್ಷಾತೀತವಾಗಿ ಇದು ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಯಾಕಂದರೆ ಎಂ ಪಿ ಅವರು ನಾವು ಇದನ್ನು ಸೇರಿ ಅಡಿಕೆ ಬಂತ ಬಂದಾಗ ಈ ಭಾಗದಲ್ಲೆಲ್ಲ ರೈತರು ಅಡಿಕೆಯನ್ನು ಅವಲಂಬಿಸಿಕೊಂಡಿರುವಂಥದ್ದು. ಅದಕ್ಕೆ ಪಕ್ಷಾತೀತವಾಗಿ ಕೆಲಸ ಮಾಡುವ ಅವಶ್ಯಕತೆ ಇದೆ. ಈ ಥರ ಬಂದರೆ ಅಡಿಕೆ ಬೆಲೆ ಬಿದ್ದರೆ ತುಂಬ ಕಷ್ಟ ಆಗ್ತದೆ. ಯಾಕಂತೇಳಿದರೆ ಕೆಲವು ಬ್ರೋಕರ್ಸ್, ಮಿಡಲ್ ಮ್ಯಾನ್ಸ್ ಇರ್ತಾರೆ, ಅವರಿಗೆ ಅವರು ಇದನ್ನು ಲೈಸೆನ್ಸನ್ನು ತುಂಬ ಈಸಿಯಾಗಿ ಪಡ್ಕೊಳ್ತಾರೆ. ಕೇಂದ್ರದ ಕೆಲವು ಅಧಿಕಾರಿಗಳಿಗೆ, ಕೆಲವು ಮಂತ್ರಿಗಳಿಗೆ ಇದರ ಮಾಹಿತಿ ಸರಿ ಇಲ್ಲದ್ರಿಂದ ಅವರಿಗೆ ಅತ್ಯಂತ ಸುಲಭವಾಗಿ ಈ ಇಂಪೋರ್ಟ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ತದೆ. ಈಗ ಸ್ವಲ್ಪ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಇವಾಗಲೇ ನಮ್ಮೆಲ್ಲ ವಿರೋಧವು ವ್ಯಕ್ತಪಡಿಸಿದ್ದು ನಮ್ಮ ಪಿಯೂಷ್ ಗೋಯಲ್ ಅವರವರಿಗೆ ಮುಟ್ಟಿದೆ, ಹಣಕಾಸು ಮಂತ್ರಿಯವರಿಗೆ ಕೊಟ್ಟಿದೆ. ಅವರಿಗೂ ನಾನು ಪತ್ರವನ್ನು ಮೊದಲೇ ಬರೆದಿದ್ದೀನಿ, ಪಿಯೂಷ್ ಗೋಯಲ್ ಅವರಿಗೂ ಪತ್ರ ಬರೆದಿದ್ದೀನಿ. ಈಗ ಮುಖ್ಯಮಂತ್ರಿಯವರ ಮುಖಾಂತರ ಪತ್ರ ಬರೆಯುವ ಮುಖಾಂತರ ದೇಶದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡಿದ್ದೀನಿ. ಬಹುಶಃ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಅಡಿಕೆ ಇಂಪೋರ್ಟ್ ಮಾಡೋದನ್ನು ನಿಲ್ಲಿಸುವಲ್ಲಿ ನಾವು ಪ್ರಯತ್ನ ಪಡದಿದ್ದರೆ ಅಡಿಕೆಯ ಧಾರಣೆ ಇನ್ನೂರೈವತ್ತು ಮುನ್ನೂರಕ್ಕೆ ಮುಟ್ಟುತ್ತದೆ. ಅದಕ್ಕಾಗಿ ಈ ನಮ್ಮ ಪ್ರಯತ್ನಗಳು ನಡೀತಾ ಇದೆ. ಖಂಡಿತ ಅಡಿಕೆಗಾಗಿ ನಾವು ನಮ್ಮ ಫುಲ್ಲು ಪ್ರಯತ್ನ ಯಾವತ್ತೂ ಕೂಡ ಅದನ್ನು ಬಿಟ್ಟುಕೊಡುವಂಥ ಪ್ರಶ್ನೆ ಇಲ್ಲ. ಅದಕ್ಕೆ ಹೋರಾಟವನ್ನು ಮಾಡಿಯೇ ಮಾಡ್ತೇವೆ.
ಸರ್, ಈಗ ಭೂತಾನ್ನಿಂದ ಹಸಿರು ಅಡಿಕೆ ಆಮದು ಮಾಡಿದ್ರಿಂದ ಅದೇನು ಧಾರಣ ಮೇಲೆ ಇನ್ಫೆಕ್ಟ್ ಆಗುದಿಲ್ಲ ಅಂತ ಕ್ಯಾಂಪ್ಕೋದವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅದು ನಿಜನಾ? ಅದರ ಧಾರಣ ಕಮ್ಮಿ
ಹಸಿರು ಅಡಿಕೆ ಒಟ್ಟಿಗೆ ಇದನ್ನು ಮಾಡ್ತಾರೆ ನೋಡಿ. ಈಗ ಹಸಿರು ಅಡಿಕೆ ಆಗಲಿ ಅದನ್ನು ಕಟ್ ಮಾಡಿ, ಈಗ ಶಿವಮೊಗ್ಗದ ಕಡೆ ಹಸಿರು ಅಡಿಕೆನೇ ಇರೋದು, ಅದನ್ನು ಕಟ್ ಮಾಡಿ ಕೊಡುವಂಥದ್ದು. ಈಗ ಅಲ್ಲೆಲ್ಲ ತಿನ್ನಲಿಕ್ಕೆ ಹಸಿರು ಅಡಿಕೆಯನ್ನು ಕೊಡ್ತಾರೆ, ಇದನ್ನು ಕೊಡ್ತಾರೆ. ಮಿಕ್ಸ್ ಮಾಡುವಾಗ ಅದು ಮಿಕ್ಸ್ ಮಾಡ್ತಾರೆ. ನಮ್ಮದನ್ನು ನಮ್ಮ ಈ ಹಣ್ಣಾಗಿರುವ ಅಡಿಕೆಗೆ ಹೆಚ್ಚು ಬೇಡಿಕೆ ಇರುವಂಥದ್ದು. ಈಗ ಅಲ್ಲಿ ತಿನ್ನಲಿಕ್ಕೆಲ್ಲ ನೀವು ನಾರ್ತ್ ಇಂಡಿಯಾದಲ್ಲಿ ಹೋದರೆ ತಿನ್ನಲಿಕ್ಕೆಲ್ಲ ನಮ್ಮಲ್ಲಿರುವಂಥ ಅಡಿಕೆಗೆ ಹೆಚ್ಚು ಬೇಡಿಕೆ, ಹಸಿರು ಅಡಿಕೆಗೆ ಆಮೇಲೆ ಬೇಡಿಕೆ. ಅದನ್ನು ಬೇಯಿಸಿ ಅವರು ಕೊಡುವಂಥದ್ದು. ಆಟೋಮೆಟಿಕ್ ಎರಡಕ್ಕೂ ಇದು ಇಲ್ಲ ಅಂತಂದರೆ ಅದನ್ನು ಹಾಕ್ತಾರೆ, ಅದು ಇಲ್ಲಾಂದರೆ ಇದು ಯಾವುದು ಕಡಿಮೆ ಆಗ್ತದೆ. ಟ್ರೇಡರ್ಗೆ ಏನಿದೆ, ಈಗ ದೊಡ್ಡ ದೊಡ್ಡ ಕಂಪನಿಗಳಿಗೆ ಯಾ ಇದೇ ಅಡಿಕೆ ಆಗಬೇಕು, ಅದೇ ಅಡಿಕೆ, ಇದು ದೊಡ್ಡ ಈಗ ಮಿಕ್ಸ್ ಮಾಡ್ತಾ ಒಂದು ಇದನ್ನು ಇಷ್ಟು ಹಾಕಿದರೆ ಅದನ್ನು ಇಷ್ಟು ಹಾಕಿ ಮಿಕ್ಸ್ ಮಾಡುವಂಥದ್ದು.
ಅಲ್ಲ, ಇದಕ್ಕೆ ಏನಾದರೂ ಮಾತಾಡದಿದ್ರೆ ಮತ್ತೆ ಇನ್ನೊಂದು ಅಡಿಕೆ ಬರ್ತದೆ. ಅದನ್ನು ನೋಡುದು.
ಹಸಿರು ಅಡಿಕೆ ಬರ್ತದೆ ಅಂತ ಹೇಳಿದ್ರೆ ಅದರಲ್ಲಿ ಅವರಿಗೆ ಕೆಲಸ ಕಡಿಮೆ, ಅದನ್ನು ಕೆವಿಬೇಕು, ಹಣ್ಣಾಗೋರಿಗೆ ಕಾಯಬೇಕು, ಚಿಪ್ಪೆ ತೆಗಿಬೇಕೆಲ್ಲ ಇಲ್ಲ.
ಏನಿಲ್ಲ.
ಹಾಗೆ ಅವರು ಕಟ್ ಮಾಡಿ ಒಣಗಿಸ್ಕೊಡೋದು.
ಅಲ್ಲ, ನಾರ್ತ್ನವರೆಲ್ಲ ಪಾನಿಗೆಲ್ಲ ಯೂಸ್ ಮಾಡೋದು ನಮ್ಮ ಅಡಿಕೆ,
ಗಟ್ಟಿ ಅಡಿಕೆ.
ಗಟ್ಟಿ ಅಡಿಕೆ.
ಇಷ್ಟೇ ಮಿನಿಮಮ್ ಪ್ರೈಸ್ ಇರ್ಬೇಕಂತ ಏನಾದ್ರು ಬೇಡಿಕೆ ಇಟ್ಟಿದ್ದಾರೆ?
ಅಷ್ಟಂತೆಲ್ಲ ಅದಕ್ಕೆ ಪಾಲಿಸಿ ಇದೆ, ಸೆಂಟ್ರಲಲ್ಲಿ ಪಾಲಿಸಿ ಇದೆ, ಇದರಲ್ಲಿ ಏನಿಲ್ಲ.
ಇದರಲ್ಲಿ ಹಾಗೇನು ಇಲ್ಲ.
ಲಾಸ್ಟ್ ಟೈಮ್ ಆಮದು ಮುನ್ನೂರೈವತ್ತು, ಇನ್ನೂರೈವತ್ತು ಇನ್ನೂರೈವತ್ತು ಅದು ಪಾಲನೆ ಆಗ್ತಾ ಉಂಟಾ ಇಲ್ಲ ಗೊತ್ತಿಲ್ಲ.
ಮುನ್ನೂರೈವತ್ತೊಂದು.
ಅಲ್ಲ, ಅದು ಪಾಲನೆ ಆಗ್ತಾ ಇರೋದು.
ಸರಳೀಕರಣ ಆದದ್ದೇ ಇದು ಕಾರಣ ಬಂತು ಕಡಿಮೆ ಆಗ್ತದೆ.
ಅಲ್ಲ, ಭೂತಾನ್ ಅಡಿಕೆಗೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ.
ಹೌದು, ಟ್ಯಾಕ್ಸ್ ಫ್ರೀ ಮಾಡಿದ್ರು.
ಟ್ಯಾಕ್ಸ್ ಫ್ರೀ ಬಂದು ಬಂದದ್ದು. ಮತ್ತು ಅಲ್ಲಿ ಕಾಡಲ್ಲಿ ಬೆಳೆಸೋದು, ಕಾಡಲ್ಲಿ ಬೆಳೆಸೋದು. ನಮ್ಮ ಥರ ಅದನ್ನು ಮುನ್ನೂರೈವತ್ತು ದಿವಸ ಸಾಕಲಿಕ್ಕೆ, ನೀರು ಹಾಕಲಿಕ್ಕೆ, ಅದು ಹಾಕಲಿಕ್ಕೆ, ಇದು ಹಾಕಲಿಕ್ಕೆ ಎಲ್ಲ ಇಲ್ಲ. ಗುಡ್ಡದಲ್ಲಿ ಬೆಳೆಸ್ಕೊಂಡು ತೆಗೆದು ಕಳಿಸೋದು.
ಬದುಕಿನ ಬೆಳೆ ಅಲ್ಲ ಅದು.
ಹೌದು, ಎಕ್ಸ್ಟ್ರಾ ಕಾಡಿನ ಬೆಳೆ ಕಾಡಿನ ಇದು ಮಡಿಕೇರಿಯಲ್ಲೂ ಹಾಗೆ ನೋಡಿ, ಅಡಿಕೆಗೆ ಅಂಥದ್ದು ಗೊಬ್ಬರ ಹಾಕುವಂಥದ್ದು, ಸಾಕುವಂಥದ್ದು, ತೆಗೆಯುವಂಥದ್ದು ಏನಿಲ್ಲ. ಗದ್ದೆಯಲ್ಲಿ ಹಾಕಿ ಬಿಡೋದು, ಅದು ಬಿದ್ದಾಗ ತಗೊಳ್ಳೋದು, ಒಮ್ಮೆಲೆ ತೆಗೆದುಕೊಂಡು ತೆಗೆದುಕೊಂಡು ಬರೋದು.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.